ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ಬೆಳಗಾವಿಯ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ. ಅಲ್ಲಮ ಪ್ರಭುಗಳ ಒಂದು ಸುಂದರ ವಚನ. ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುಟ್ಟತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ. ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುಟ್ಟತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದ ಡಿಲ್ಲ. ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುಟ್ಟತುದಿಯ ಮೇರಿಗಿರಿಯ ಮೆಟ್ಟಿ ಕೂಗಿದ ಡಿಲ್ಲ. ನಿತ್ಯನೇಮ ನಿಂದ ತನುವ ಮುಟ್ಟಿಕೊಂಡ ಡಿಲ್ಲ, ನಿತ್ಯನೇಮ ನಿಂದ ತನುವ ಮುಟ್ಟಿಕೊಂಡ ಡಿಲ್ಲ. ನಿಚಕಿನ ಗಮನ ಒಂದಂದಿಗೆ ಅತಲೀತ ಹರಿವ ಮನವ, ನಿಚಕಿನ ಗಮನ ಒಂದಂದಿಗೆ ಅತಲೀತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ, ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ. ಬಚ್ಚಬರಿಯ ಬೆಳಗು ಗುಹೇಶ್ವರ ನೆಂಬಲಿಂಗವು, ಬಚ್ಚಬರಿಯ ಬೆಳಗು ಗುಹೇಶ್ವರ ನೆಂಬಲಿಂಗವು, ಗುಹೇಶ್ವರ ನೆಂಬ ಲಿಂಗವು, ಗುಹೇಶ್ವರ ನೆಂಬ ಲಿಂಗವು.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ಜೋಶಿಯವರು ಗಾಯನ ಮಾಡಿದಂತಹ ಮಹಾಜ್ಞಾನಿ ಅಲ್ಲಮ ಪ್ರಭುವಿನ ವಚನ ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ. ಅಂದ್ರ ಈ ವಚ ಬಸವಾದಿ ಪ್ರಮಥರು ಈ ವಚನ ಚಳುವಳಿಯನ್ನ ಮಾಡಿದಾಗ ಈ ಅಲ್ಲಮ ಪ್ರಭು ಎಂಬುವರು ಅದರಲ್ಲಿ ಮಹಾಜ್ಞಾನಿ ಎಂದೇ ಕರೆಸಿಕೊಂಡು ಈ ಅನುಭವ ಮಂಟಪದ ನಿರ್ದೇಶಕರಾಗಿ, ಹೆಂಗೀಗ ನಾವು ಒಂದು ಯಾವುದಾದ್ರೂ ಒಂದು ಸಭೆ ಸಮಾರಂಭವನ್ನು ಮಾಡಿದ್ರೆ ಅದಕ್ಕೊಬ್ಬ ಅಧ್ಯಕ್ಷರನ್ನ ಯಾವ ರೀತಿ ನೇಮಿಸ್ತೇವಿ, ಅದೇ ರೀತಿಯಾಗಿ ಬಸವಾದಿ ಪ್ರಮಥರೆಲ್ಲರೂ ಸೇರಿ ಈ ನಮ್ಮ ಮಹಾಜ್ಞಾನಿ ಅಲ್ಲಮ ಪ್ರಭುವನ್ನ ಆ ಅನುಭವ ಮಂಟಪಕ್ಕೆ ಒಬ್ಬ ನಿರ್ದೇಶಕನನ್ನಾಗಿ ನೇಮಿಸಿದ್ದು ಕೂಡ ಅಷ್ಟೇ ಸೂಚ್ಯವಾದಂತಹ ಒಬ್ಬ ಜ್ಞಾನಿ ಅಂತ ನಾವು ಈ ಅಲ್ಲಮ ಪ್ರಭುವನ್ನ ನೋಡ್ತೀವಿ. ಆ ಹಾಗೆಯೇ ಅವರ ವಚನಗಳಲ್ಲಿ ಗಟ್ಟಿತನ, ಪ್ರಬುದ್ಧತೆ ಮತ್ತು ಅಲ್ಲಿರುವಂತಹ ಜ್ಞಾನವನ್ನ ನಾವು ವಿಚಾರ ಮಾಡ್ಲಿಕ್ಕೂ ಕೂಡ, ಅದನ್ನು ಹೇಳಲಿಕ್ಕೂ ಕೂಡ ನಮ್ಗೆ ನಿಲುಕದ ಅಷ್ಟು ತುತ್ತ ತುದಿಯಲ್ಲಿ ಅವರ ವಚನಗಳ ನಿಂತಾವ ಅಂತ ನಾನು ಹೇಳ್ತೇನೆ. ಅಂತಹ ಒಂದು ವಚನದಲ್ಲಿ ಅವರ ಒಂದು ವಚನ, ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ. ಅಂದ್ರೆ ನಾವು ಏನಾದ್ರೂ ಒಂದ್ ಮಾಡ್ಬೇಕಂದ್ರೆ ನಾವೀಗ ಅಂತೇವಿ, ಈಗ ನಾವು ದೇವಸ್ಥಾನವನ್ನ ನಮ್ಗ ಏನೋಪ್ಪ ಒಳ್ಳೆಯದಾಗ್ಬೇಕು, ನನಗೆ ಸದ್ಯ ನಾನು ಏನಾಗ್ಬೇಕು, ಒಂದು ಇಂಥ ಕೆಲಸ ನಂದು ಮುಗಿಬೇಕು ಅನ್ನುವಂಥ ಕಾರಣಕ್ಕೆ ನಾವು ಅಂತೇವಿ. ಈ ಊರು, ಇನ್ನೊಂದು ಊರು, ಮತ್ತೊಂದು ದೇವರು, ಎಷ್ಟೊಂದು ದೇವರುಗಳನ್ನ ನಾವು ನೋಡ್ಲಿಕ್ಕೆ ಅಡ್ಡಾಡ್ತೇವಿ, ಊರೂರ ತಿರುಗ್ತೇವಿ. ಮತ್ತೆ ದೇವರ ಗುಡಿಗಳಿಗೆ ಹೋಗಿ ದೇವರ ಗುಡಿಯನ್ನು ಪ್ರದಕ್ಷಿಣೆ ಹಾಕುವ ಮೂಲಕ ನಾವು ಸುತ್ತುವ ಕೆಲಸವನ್ನ ಮಾಡೇ ಮಾಡ್ತೀವಿ. ಅದಕ್ಕೆ ಅವ್ರು ಹೇಳತ್ತಾರಿಲ್ಲಿ, ಸುತ್ತಿ ಸುತ್ತಿ ಸುಳಿದರಿಲ್ಲ. ಅಂದ್ರೆ ನೀವು ಆ ರೀತಿಯಾಗಿ ಇಷ್ಟೊಂದು ನೀವು ಗುಡಿಗಳನ್ನ ಸುತ್ತಿದ್ರು ಕೂಡ, ತೀರ್ಥಕ್ಷೇತ್ರಗಳಿಗೆ ನೀವು ಭೇಟಿ ಕೊಟ್ಟರು ಕೂಡ ಅದಾಗುವಂತಹ ಕೆಲಸ ಅಲ್ಲ. ಲಕ್ಷ ಗಂಗೆಯ ಮಿಂದಡಿಲ್ಲ ಅಂದ್ರ ನೀವು ಒಂದು ಲಕ್ಷಗಟ್ಲೆ ನೀರನ್ನ ಹೊಳೆ ಹರಿಯುವ ಹೊಳೆಗಳಲ್ಲಿ ಹೋಗಿ ನೀವು ಗಂಗಾ ಸ್ನಾನವನ್ನು ಮಾಡಿದ್ರೆ ನಾವು ಪಾವನ ಅಂತ ಯಾವ ರೀತಿ ಕರಿತೀವಿ, ಆದ್ರ ಗಂಗಾ ಸ್ನಾನ ಮಾಡುವುದರಿಂದ ಯಾವುದೂ ನಿಮಗ್ ದೊರಕುವುದಿಲ್ಲ, ಈ ಪರಮಾತ್ಮ ಕೂಡ ಸಿಗಂಗಿಲ್ಲ. ನೀವ್ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳುವುದಕ್ಕಾಗಿ ಅಲ್ಲಿ ಪ್ರಭುಗಳು ಈ ವಚನವನ್ನ ಹೇಳ್ತಾ ಇದ್ದಾರೆ. ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ತುತ್ತ ತುದಿಯ ಮೇರುಗಿರಿಯನ್ನು ಮುಟ್ಟಿ ಅಂದ್ರೆ ಈ ನಾವು ಅಂತೇವಿ, ಈಗ ನಾವು ಕೆಳಗ್ ಬಾಳದವಪ್ಪ ದೇವರ ಆಕಾಶದಾಗ ಕಾಣಿಸ್ತಾನ ಅನ್ನುವಂತ ಮಾತನ್ನು ಕೂಡ ನಾವು ನೋಡಿದೀವಿ. ಅಂತಹ ಸಂದರ್ಭದೊಳಗ ನೀ ಎಷ್ಟು ಎತ್ತರವಾದ ಬೆಟ್ಟವನ್ನ ಏರಿ ನಿಲ್ಲ, ಅಲ್ಲಿ ನೀ ಚೀರಾಡ್ ಕೂಗಾಡ ದೇವರನ್ನ ಕೂಗ ಅಂದ್ರೂ ನಿನಗ ದೇವರು ಸಿಗುದಿಲ್ಲ. ಯಾವಾಗ ಸಿಗ್ತಾನ ನಿನಗ ದೇವರ ಅಂತ ಹೇಳ್ತಾರ ಅಲ್ಲಮ ಪ್ರಭುಗಳು. ನಿಚ್ಚಕ್ಕಿನ ಗಮನ ಹೊಂದಿದ್ದಡೆ ಅತ್ತಲಿತ್ತ ಹರಿಯುವ ಮನವ ಚಿತ್ತದಲ್ಲಿ ನಿಲ್ಲಿಸಿ ಬಲ್ಲಡೆ. ಅಂದ್ರೆ ನೀನ್ ಏನ್ ಮಾಡ್ಬೇಕಂದ್ರ ನಿನ್ನ ಮನಸ್ಸು ನಿಶ್ಚಲವಾದಂತ ಭಕ್ತಿಯನ್ನ ಹೊಂದಿ ನಿನ್ನ ಮನಸ್ಸಿನಲ್ಲಿ ದೃಢವಾದಂತಹ ಸಂಕಲ್ಪವನ್ನು ಮಾಡಿಕೊಂಡು ನೀನ್ ಏನಾದ್ರೂ ಮಾಡಿದ್ದಾದ್ರ, ನಿನ್ನ ಮನಸ್ಸವನ್ನು ಒಂದ ಕಡೆ ನಿಲ್ಲಿಸಿದ್ದಾದ್ರ, ಅತ್ತಲಿತ್ತ ಹರಿಯುವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ. ಅಂದ್ರೆ ಎಲ್ಲೆಲ್ಲರ ಹರಿದಾಡುವಂತ ಈ ಮನಸ್ಸು, ಈ ಮನಸ್ಸ ಅದ ನಿಲ್ಲುವಂತ ಮನಸ್ಸಲ್ರಿ. ಅಲ್ಲಿ ಇದನ್ನ ನಮ್ಗೆ ಇನ್ನೊಂದು ವಚನದಲ್ಲಿ ನಾನು ನೋಡ್ತೀನಿ, ಜೆ ದಾಸಿಮಯ್ಯನವರ ವಚನದಲ್ಲಿ, ಕಡಗೀಲಿಲ್ಲದ ಬಂಡಿ ಬಿಡುವೊಡದೆ ಎಂಬ ಅಂಬುದೇ, ಕಡಗೀಲು ಬಂಡಿಗಾಧಾರ ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡನವೇ ಕಡಗೀಲು ಕಾಣ ರಾಮನಾಥ ಅಂತ. ಅಂದ್ರ ಈ ನಮ್ಮ ಮನಸ್ಸನ್ನ, ಈ ನಮ್ಮ ಚಿತ್ತವನ್ನ ನಾವು ಚಂಚಲವಾಗದಂತೆ ಇಟ್ಕೊಳ್ಬೇಕಂದ್ರ ಅದಕ್ಕ ಏನ್ ಬೇಕಂದ್ರ ದೃಢವಾದ ಸಂಕಲ್ಪ ಮಾಡ್ಬೇಕು. ನನ್ನ ಮನಸ್ಸಿನಲ್ಲಿ ನನ್ನ ಮನಸ್ಸನ್ನ ಒಂದೇ ಕಡೆಗೆ ಹಿಡಿದಿಟ್ಟುಕೊಳ್ಳುವಂತಹ ಕೆಲಸ ಯಾವಾಗ ಆಗ್ತೈತೆ ಅಂದ್ರ ನನ್ನಲ್ಲಿ ಏಕಾಗ್ರತೆ, ಧ್ಯಾನ, ಒಂದು ಸಮಚಿತ್ತತೆ ಬರ್ಬೇಕು ನನ್ನಲ್ಲಿ. ಅಂತಹ ಸಮಚಿತ್ತತೆಯನ್ನ ನಾನು ಪಡೆದುಕೊಂಡಾಗ ಅಂದ್ರೆ ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ, ಬಚ್ಚ ಬರಿಯ ಬೆಳಗು ಗುಹೇಶ್ವರನೆಂಬ ಲಿಂಗವು ಅಂದ್ರ ಬಚ್ಚ ಬರಿಯ ಬೆಳಗು ಅಂದ್ರೆ ಸ್ವಚ್ಛವಾದಂತ ನಿರ್ಭಯವಾದಂತ ಬೆಳಕನ್ನು ನಾವು ಕಾಣ್ತೀವಿ. ಅದೇ ಗುಹೇಶ್ವರ ಲಿಂಗ ನಮಗೆ ಅಂದ್ರೆ ಆಗ ನಮಗ ದೇವರ ಕಾಂತಾನ, ಆಗ ನಮ್ಮ ಗುಹೇಶ್ವರ ಲಿಂಗ ನಮ್ಮಲ್ಲಿ ನೆಲೆಗೊಳ್ತಾನ. ಅಂದ್ರೆ ನಾವು ಅಂತ ಅಂತರಂಗ ಬಹಿರಂಗ ಶುದ್ಧವಾಗಿಲ್ಲದೊಡೆ ನಮ್ಮಲ್ಲಿ ದೇವ ನೆಲೆಸುವುದಿಲ್ಲ. ಆ ರೀತಿಯಾದಂಥ ನಮ್ಮ ಮನಸ್ಥಿತಿಯನ್ನ ನಾವು ಯಾವಾಗ ತಂದ್ಕೊಳ್ತೀವಿ, ನಾವು ಎಲ್ಲಿ ಹೋದ್ರು ಏನ್ ಮಾಡಿದ್ರು ಕೂಡ ಎಂತಹ ಜಪ ತಪಗಳಲ್ಲಿ ನಾವು ನಿರತರಾದ್ರೂ ಕೂಡ ನಮ್ಮ ಮನಸ್ಸು ಸ್ವಚ್ಛವಿಲ್ಲದಡೆ ಅಂತರಂಗ ಬಹಿರಂಗ ಒಂದೇ ಆಗದೆ ಇದ್ದಾಗ ದೇವರ ನಮ್ಮಲ್ಲಿ ನೆಲೆಸಲಾರ, ಕೂಡಲ ಸಂಗಮನೂ ಕಾಣುವುದಿಲ್ಲ. ಇಲ್ಲಿ ಇವರ ದೇವರು ಯಾರಂದ್ರ ಗುಹೇಶ್ವರ ಲಿಂಗ. ಗುಹೇಶ್ವರ ಅನ್ನುವಂಥ ಒಂದು ಮೂರ್ತವಾದಂಥ ಲಿಂಗ, ಸತ್ವಯುತವಾದಂಥ ಒಂದು ಲಿಂಗ ಏನೈತೆ ಅದು ಕಾಣ್ಬೇಕಂದ್ರೆ ನಮ್ಮ ಚಿತ್ತ ಏನಾಗಿರ್ಬೇಕು, ಸಬಲ ಆಗಿ ಒಂದೆಡೆ ನಿಲ್ಲಬೇಕು. ಆ ಒಂದೆಡೆ ನಿಂತಾಗ ಈ ಬಯಲೆಲ್ಲ ಬೆಳಕಾಗಿ ಅಲ್ಲಿ ನಮಗ ಗುಹೇಶ್ವರ ಲಿಂಗ ಕಾಣಿಸ್ತಾನ ಅನ್ನುವಂಥ ಮಾತನ್ನ ಅಲ್ಲಮ ಪ್ರಭುಗಳು ಇಲ್ಲಿ ನಮಗೆ ಈ ವಚನದಲ್ಲಿ ಹೇಳ್ತಾ ಇದ್ದಾರ ಅಂತ ಹೇಳ್ತಾ ಈ ವಚನದ ಸಾರಾಂಶವನ್ನ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣ.